ನೋಡ್ರಿ, ಹಿಂಗಿರ್ಬೇಕು ಕೊಬ್ಬು ಕುರಿನಾಗ ಗೊತ್ತೈತಣ್ಣ.
ಹ್ಞೂ.
ನಮ್ಮ ಕುಟಿಲ್ ತಿಂತಾರೆ ನೋಡ್ರಿ, ತಿನ್ನಮ್ಮ.
ಹಂಗೆ ಹಂಗೆ ಒಳಗಡೆ ಬಿಡ್ಬೇಕು, ನುಂಗ್ಬೇಕು, ಕೊಬ್ಬು ಕಚ್ಚಬಾರ್ದು.
ಕೊಬ್ಬುನ ಕಚ್ಚಂಗಿಲ್ಲ.
ಹಾ, ಹಂಗೆ ನುಂಗ್ಬೇಕು.
ಹಂಗೆ ನಮ್ಮ ಮಧು ತಿಂತಾರೆ ನೋಡ್ರಿ. ಬಾಪ ಮದ.
ನಾನು
ಬಾಣಂಗೆ.
ಏಯ್.
ಬಾ ಬ್ರೋ.
ಏಯ್
ಮೊನ್ನೆ ಒಂದ್ಸಿ ನೋಡಿ ಏನಾಗ್ತದೆ ಹಂಗೆ. ಏಯ್.
ಬಾ ಬ್ರೋ.
ಎಲ್ಲ ಮುಟ್ಕೊಂಡು.
ಟೇಸ್ಟ್ ಹೇಳು ಬ್ರೋ ಹಂಗೆ.
ಸೂಪರ್ ಆಗೈತೆ ಮಟನ್.
ಮನೆಗ ಬೇಯಿಸಿದ ಕುರಿ ಅನ್ನೋ ಇಟ್ಟಂ ತಿಂದಂ ಬೆಟ್ಟಂ ತಿಟ್ಟಂ ಅಂತ ಹಿಟ್ಟು ತಿಂದ್ರೇನೇನೆ. ಅದರಲ್ಲೂ ರಾಗಿ ಕಣಜ, ಕರ್ನಾಟಕದ ರಾಗಿ ಕಣಜ ಯಾವ್ದು ಗೊತ್ತಾ?
ಹ್ಞೂ ಹ್ಞೂ.
ಆನೇಕಲ್ಲು.
ಹಾಂ, ಓಕೆ.
ನಮ್ಮ ಈ ಕಡೆ ನಮ್ಮ ಭಾಷೆನೂ ಆನೇಕಲ್ಲಿಂದ ಹಿಡಿದು ಕೋಲಾರ ಮುಳಬಾಗ್ಲುವರೆಗೂ ನಮ್ಮ ಭಾಷೆ ಒಂದೇ. ನಾನು ಮಾತಾಡ್ತೀನಲ್ಲ ಈ ಸ್ಲ್ಯಾಂಗ್ ಇರ್ತದೆ.
ಓಕೆನಾ.
ಅದಕ್ಕೆ ಮುದ್ದೆ, ಅದರಲ್ಲೂ ಮುದ್ದೆನಲ್ಲಿ ನುಚ್ಚಾಕ್ ಮಾಡೋದು.
ಹ್ಞೂ ಹ್ಞೂ.
ಈ ನುಚ್ಚಾಕೈತಿ ಇದಕ್ಕೆ, ನುಚ್ಚಾಕ್ ಮಾಡಿರೋದು.
ಹ್ಞೂ.
ಇದು ಬಂದ್ಬಿಟ್ಟು ನಾಟಿ ಕೋಳಿ ಅಲ್ಲಣ್ಣ? ನಾಟಿ ಕೋಳಿ ನೋಡ್ರಿ, ನಾಟಿ ಕೋಳಿ ಗ್ರೇವಿ ನೋಡ್ರಿ. ಇಷ್ಟು ಬೆಂದೈತಲ್ಲ, ಪೀಸ್ ಹೊಡಿತೈತೆ ನೋಡ್ರಿ ಇದು. ಅದೇ ನೀವು ಫಾರಂ ಕೋಳಿನಾಗ ಮಾಡಿದ್ರೆ ಹಿಂಗೆ ತಿರುವಷ್ಟೊತ್ತಿಗೆಲ್ಲ ಬಿಟ್ಕೊಳೋದು. ಆಮೇಲೆ ದಯವಿಟ್ಟು ಯಾರೇ ಆಗಲಿ ಮನೆಯಲ್ಲಿ ಮಾಡಲಿ, ಇನ್ನೊಂದು ಮಾಡಲಿ, ಮುಚ್ಚಪ್ಪ ಕೊಟ್ಟಿದ್ದು ಮನೇಲಿ ಮಾಡ್ರಿ, ಹೊರಗಡೆ ಮಾಡ್ರಿ, ತಲೆ ಕಾಲು ಟೇಸ್ಟ್ ಮಾಡಬೇಡ್ರಿ. ನಾಟಿ ಕೋಳಿ ನಾನು ಹೇಳೋದು, ಫಾರಂ ಕೋಳಿ ಎಲ್ಲ.
ಓಕೆ.
ನೋಡ್ರಿ, ಹಿಂಗಿರ್ಬೇಕು ಕೊಬ್ಬು ಕುರಿನಾಗ ಗೊತ್ತೈತಣ್ಣ.
ಹ್ಞೂ.
ನಮ್ಮ ಕುಟಿಲ್ ತಿಂತಾರೆ ನೋಡ್ರಿ, ತಿನ್ನಮ್ಮ.
ಹಂಗೆ ಹಂಗೆ ಒಳಗಡೆ ಬಿಡ್ಬೇಕು, ನುಂಗ್ಬೇಕು, ಕೊಬ್ಬು ಕಚ್ಚಬಾರ್ದು.
ಕೊಬ್ಬುನ ಕಚ್ಚಂಗಿಲ್ಲ.
ಹಾ, ಹಂಗೆ ನುಂಗ್ಬೇಕು.
ಹಂಗೆ ನಮ್ಮ ಮಧು ತಿಂತಾರೆ ನೋಡ್ರಿ. ಬಾಪ ಮದ.
ನಾನು
ಬಾಣಂಗೆ.
ಏಯ್.
ಬಾ ಬ್ರೋ.
ಏಯ್
ಮೊನ್ನೆ ಒಂದ್ಸಿ ನೋಡಿ ಏನಾಗ್ತದೆ ಹಂಗೆ. ಏಯ್.
ಬಾ ಬ್ರೋ.
ಎಲ್ಲ ಮುಟ್ಕೊಂಡು.
ಟೇಸ್ಟ್ ಹೇಳು ಬ್ರೋ ಹಂಗೆ.
ಸೂಪರ್ ಆಗೈತೆ ಮಟನ್.
ಮನೆಗ ಬೇಯಿಸಿದ ಕುರಿ ಅನ್ನೋದು ಏನಕ್ಕಂದ್ರೆ ಅಣ್ಣ, ಮನೆಗೆ ಮೇಯಿಸಿದ ಕುರಿ ಕೋಳಿ ನಮ್ಕ ಒರಿಜಿನಲ್ ಅನ್ನೋದು ಇದು.
ಹ್ಞೂ ಹ್ಞೂ.
ಆಮೇಲೆ ಮಾಂಸ ನಮ್ಮ ಭಟ್ರು ಹೇಳ್ಬೇಕು ಹೆಂಗೈತೆ ಅಂತ. ಮುಟ್ಬಿಡಪ್ಪ. ಇದು ಮಟನ್ನು, ಇದು ನಾಟಿ ಕೋಳಿ, ಇದು ಕಬಾಬು, ಮುದ್ದೆ, ಅನ್ನ, ರಸಂ, ಪಾಯಸ ಎಲ್ಲ ಐತೆ.
ಪಾಯಸ.
ಪಾಯಸ ಹಾಂ. ಇದು ಪಕ್ಕಾ ನಮ್ಮ ಹಳ್ಳಿ ಊಟ.
ಹ್ಞೂ. ಓಕೆ.